gruhalakshmi ಹಣದಿಂದ ಬೋರ್ವೆಲ್ ಅನ್ನ ಕೊರೆಸಿದ ಅತ್ತೆ ಸೊಸೆ. ಗದಗ ಜಿಲ್ಲೆಯ ಗಜೇಂದ್ರಗಡದ ಮಾಲದಾರ ಓಣಿಯಲ್ಲಿ ಬೋರ್ವೆಲ್ ಅನ್ನ ಕೊರೆಸಿದ್ದಾರೆ. ಬೋರ್ವೆಲ್ ಕೊರೆಸಿದ ಅತ್ತೆ ಮಾಬೂಬಿ ಇನ್ನು ಸೊಸೆ ರೋಷನ್ ಬೇಗಂ. ಬೋರ್ವೆಲ್ ಅನ್ನ ಕೊರೆಸಿ ನೀರು ಪಡಿತಿರುವಂತಹ ಅತ್ತೆ ಸೊಸೆ. ಸಿದ್ದರಾಮಯ್ಯಗೆ ಧನ್ಯವಾದವನ್ನ ಹೇಳಿರುವಂತಹ ಅತ್ತೆ ಸೊಸೆ ವಿಡಿಯೋ ಈಗ ವೈರಲ್ ಆಗಿದೆ. ಅತ್ತೆ ಸೊಸೆ ಬೋರ್ವೆಲ್ ಕೊರೆಸಿರುವ ಬಗ್ಗೆ ಸಿಎಂ ಸಿದ್ದು ಟ್ವೀಟ್ ಅನ್ನ ಮಾಡಿದ್ದಾರೆ. ಅತ್ತೆ ಸೊಸೆ ಯಶೋಗಾಥೆ ಅಂತ ಟ್ವೀಟ್ ಮಾಡಿದ್ದಾರೆ ಸಿದ್ದರಾಮಯ್ಯ. ಇನ್ನು gruhalakshmi ಯೋಜನೆಯಿಂದ ಅತ್ತೆ ಸೊಸೆ ಜಗಳ ಎಂದಿದ್ದವರಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಮಹಿಳೆಯರು ಸ್ವಾವಲಂಬಿಗಳಾಗುವ ಉದ್ದೇಶ ಈಡೇರಿದೆ ಅಂತ ಸಿದ್ದರಾಮಯ್ಯನವರು ಟ್ವೀಟ್ ನಲ್ಲಿ ಹೇಳಿದ್ದಾರೆ. gruhalakshmi ಯೋಜನೆ ಜಾರಿ ಮಾಡಿದ್ದು ಸಂತೃಪ್ತಿ ತಂದಿದೆ. ಏನೋ ಸಂಸಾರಗಳು ಒಡೆಯುತ್ತವೆ ಎಂದವರಿಗೆ ಸಿದ್ದರಾಮಯ್ಯನವರು ಉತ್ತರವನ್ನ ಕೊಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಭಾರಿ ಹೈಲೈಟ್ ಆಗಿದ್ದಂತಹ gruhalakshmi ಹಣದಿಂದ ರಾಜ್ಯದಲ್ಲಿ ಅತ್ತೆ ಸೊಸೆ ಬೋರ್ವೆಲ್ ಅನ್ನ ಕೊರೆಸಿದ್ದಾರೆ. ಗದಗ ಜಿಲ್ಲೆಯ ಗಜೇಂದ್ರಗಡದ ಮಾಲದಾರ ಓಣಿಯಲ್ಲಿ ಬೋರ್ವೆಲ್ ಅನ್ನ ಕೊರೆಸಿದ್ದಾರೆ. gruhalakshmi ಯೋಜನೆಯಿಂದ ಬಂದಂತ ಹಣವನ್ನ ಕೂಡಿಟ್ಟು ಅತ್ತೆ ಸೊಸೆ ಬೋರ್ವೆಲ್ ಅನ್ನ ಕೊಡಿಸಿ ಸಿದ್ದರಾಮಯ್ಯನವರಿಗೆ ಧನ್ಯವಾದವನ್ನ ಹೇಳಿರುವಂತಹ ಅತ್ತೆ ಸೊಸೆಯ ವಿಡಿಯೋ ಭಾರಿ ವೈರಲ್ ಆಗಿದೆ. ಇನ್ನು ಅತ್ತೆ ಸೊಸೆ ಬೋರ್ವೆಲ್ ಕೊರೆಸಿರುವಂತಹ ಬಗ್ಗೆ ಸಿದ್ದರಾಮಯ್ಯನವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಗಮನಿಸ್ತಾ ಹೋಗೋಣ. ನಮ್ಮ ಸರ್ಕಾರದ gruhalakshmi ಯೋಜನೆಯ ಮೂಲಕ ಪಡೆದ ಹಣದಲ್ಲಿ ಬೋರ್ವೆಲ್ ಅನ್ನ ಕೊರೆಸಿ ಬದುಕು ಕಟ್ಟಿಕೊಂಡ ಅತ್ತೆ ಸೊಸೆಯ ಮಾತುಗಳು ಕೇಳಿ ಖುಷಿಯಾಯಿತು. ಗದಗ ಜಿಲ್ಲೆಯ ಗಜೇಂದ್ರಗಡ ಪಟ್ಟಣದ ಮಾಲದಾರ ಓಣಿಯ ಅತ್ತೆ ಮಾಬೂಬಿ ಹಾಗೂ ಸೊಸೆ ರೋಷನ್ ಬೇಗಂ ಪ್ರತಿ ತಿಂಗಳು ತಮಗೆ ಬಂದ gruhalakshmi ಹಣವನ್ನ ಕೂಡಿಟ್ಟು ಕೃಷಿ ಭೂಮಿಗೆ ಬೋರ್ವೆಲ್ ಅನ್ನ ಕೊರೆಸಿ ಸಮೃದ್ಧ ನೀರನ್ನ ಪಡೆದಿದ್ದಾರೆ. ನಾಡಿನ ಬಡ ಕುಟುಂಬಗಳಿಗೆ ಆರ್ಥಿಕ ಶಕ್ತಿ ತುಂಬಿ ಅವರನ್ನ ಸ್ವಾವಲಂಬಿಗಳನ್ನಾಗಿಸುವ ಈ ಯೋಜನೆಯ ಉದ್ದೇಶ ಯಶಸ್ವಿಯಾಗಿ ಈಡೇರುತ್ತಿರುವುದು ಯೋಜನೆಯನ್ನ ಜಾರಿಗೆ ಕೊಟ್ಟ ನನ್ನಲ್ಲಿ ಸಂತೃಪ್ತ ಭಾವ ಮೂಡಿಸಿದೆ. gruhalakshmi ಯೋಜನೆಯ ಹಣಕ್ಕಾಗಿ ಅತ್ತೆ ಸೊಸೆಯ ನಡುವೆ ಜಗಳ ಆರಂಭವಾಗುತ್ತದೆ, ಸಂಸಾರಗಳು ಒಡೆಯುತ್ತವೆ ಎಂದು ಟೀಕಿಸಿದ ಜನರಿಗೆ ಬಾರಿಸಿದ ತಪರಾಕಿ ಇದು. ಬೆಳಕಿಗೆ ಬಾರದ ಇಂತಹ ಇನ್ನೂ ಸಾವಿರಾರು ಯಶೋಗಾಥೆಗಳಿವೆ. gruhalakshmi ನಾಡಿನ ತಾಯಂದಿರ ಬಾಳಿಗೆ ಅಕ್ಷರಶಃ ಭಾಗ್ಯಲಕ್ಷ್ಮಿಯಾಗಿದೆ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ.
ಈ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಅನ್ನ ಮಾಡಿ ಅತ್ತೆ ಸೊಸೆ ಬೋರ್ವೆಲ್ ಕೊರೆಸಿರುವ ವಿಚಾರವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನು ಸಿದ್ದರಾಮಯ್ಯಗೆ ಧನ್ಯವಾದ ಹೇಳಿರುವಂತಹ ಅತ್ತೆ ಸೊಸೆಯ ವಿಡಿಯೋ ಕೂಡ ಭಾರಿ ವೈರಲ್ ಆಗ್ತಿದೆ. ಇದರ ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ಸಿದ್ದರಾಮಯ್ಯನವರು ಈ ಹಿಂದೆ gruhalakshmi yojana ಜಾರಿ ಮಾಡಿರೋದ್ರಿಂದ ಅತ್ತೆ ಸೊಸೆಯ ಜಗಳ ಆರಂಭ ಆಗತ್ತೆ, ಈ ಯೋಜನೆಯಿಂದ ಸಂಸಾರಗಳು ಒಡೆದು ಹೋಗುತ್ತೆ, ಅತ್ತೆ ಸೊಸೆಯ ಜಗಳ ಶುರು ಆಗುತ್ತೆ ಅಂತ ಅನೇಕರು ಟೀಕಿಸಿದ್ರು. ಅವರೆಲ್ಲರಿಗೂ ಕೂಡ ತಪರಾಕಿ ಬಾರಿಸಿದಂತೆ ಆಗಿಬಿಟ್ಟಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಮೂಲಕ ಎಲ್ಲರಿಗೂ ಟಾಂಗ್ ಅನ್ನ ಕೊಟ್ಟಿದ್ದಾರೆ.
ನಮಸ್ಕಾರ ರೀ. ನಮ್ಗೆ ಸಿದ್ದರಾಮಯ್ಯನ ರೊಕ್ಕಲಿದ್ರ ನಾವು ಕೂಡಿಟ್ಟು gruhalakshmi ರೊಕ್ಕದಾಗ ಸಿದ್ದರಾಮಯ್ಯ ರೊಕ್ಕ ಅಂತ ತಿಳಿದು ನಾವು ಕೂಡಿಟ್ಟು ಬೋರ್ ಹಾಕ್ಸೀವಿ. ನೀರು ಬಿದ್ದೈತಿ, ಅವ್ರ ಪುಣ್ಯ ನಮ್ಗೆ. gruhalakshmiದು ಸಿದ್ದರಾಮಯ್ಯರು ಪುಣ್ಯ. ಸುಮ್ಮನೆ 4,000 ರೂಪಾಯಿದ್ದು ಬೋರ್ ಹಾಕ್ಸೀವ್ರಿ. 10,000 ರೂಪಾಯಿ ಮಗ ಹಾಕ್ಯಾರ್ರಿ. ನಾವು 44,000 ರೂಪಾಯಿ ನಮ್ಮದು ಅತ್ತಿ ಸೊಸಿದು.